ಓ ದೇವ್ರೇ, ಬ್ಯಾಡಿತ್ತು ಅತ್ಲಾಗ ಸಿಸೇರಿಯನ್ನೇ ಮಾಡ್ತಿದ್ರೇನೋ. ಇವರೆಲ್ಲ ಯಾಕೆ ಹಿಂಗೆ ಮಾಡ್ತಾರೇನೋ. ಒಂದು ಗೋಳಾಡ್ತಾಳೆ ಅವಳು, ಅಷ್ಟಿಷ್ಟಲ್ಲ. ಹೇಳಿತ್ತು ಪಾಪ ನನಗಿದೆಲ್ಲ ಬೇಡ, ನಾನು ಸಿಸೇರಿಯನ್ನೇ ಮಾಡಿಸ್ಕೊತೀನಿ ಅಂತ. ಎಂತ ಮಾಡಲಿ ಈಗ? ಡಾಕ್ಟ್ರ್ ಹತ್ರ ಹೇಳಿಬಿಡ್ಲಾ ಬೇಡ ಸಿಸೇರಿಯನ್ನೇ ಮಾಡಿಸಿ ಅಂತ? ಅಮ್ಮ ಏನು ಹೇಳ್ತದೇನೋ. ಅಯ್ಯೋ, ಹೆರಿಗೆ ನೋವು ಅಂದರೆ ಹಿಂಗೆಲ್ಲ ಇರ್ತದೆ, ಅದಕ್ಕೆ ಹೆದರಬಾರ್ದು ಅಂತದೆ. ಆದರೂ ಪಾಪ ಇದು ಗೋಳಾಡೋದು ನೋಡಿದ್ರೆ ಸದ್ಯ ಒಳಗೆ ಹೋದ್ರೆ ಏನು ಹೇಳಿ ಬರ್ತಾರೇನು. ಸಿಸೇರಿಯನ್ನೇ ಮಾಡ್ತೀವಿ ಅಂತ ಅಂದ್ರೆ ಹ್ಞೂ ಅಂತಲೇ ಹೇಳಿ ಅಂದ್ಬಿಡ್ತೀನಿ. ಈ ಪವನ್ ಒಬ್ರು ಯಾಕಾರು ಹಿಂಗೆ ಮಾಡ್ತಾ ಇದ್ದಾರೇನೋ. ಇಲ್ಲಿ ಏನಾಗ್ತದೆ ಅನ್ನೋ ಟೆನ್ಷನ್ ಇಲ್ಲ ಇವರಿಗೆ. ಪಕ್ಕ ಮನೆಗೆ ಫೋನ್ ಮಾಡ್ಕೊಂಡು ಹೆಂಡತಿ ಹತ್ರ ಮಾತಾಡೋದು. ಇವರೇ ಸರಿ ರಾಜ್ಯಕ್ಕಿಲ್ದಿದ್ದು ಹೆಂಡತಿ ಕಂಡಿದ್ದು. ಯಾಕಾರು ಹಿಂಗೆ ಮಾಡ್ತಾರೇನೋ. ಅಲ್ಲಿ ಒಳಗೆ ಹೋಗಿ ಅವ್ರ ಅಮ್ಮನ ಹತ್ರ ಏನು ಅಂತ ಕೇಳ್ಕೊಂಡು ಬಂದಾರೂ ಬರ್ಬೋದು. ನಂಗೆ ಅಲ್ಲಿ ಹೋಗಿ ಕೇಳಕ್ಕೆ ಸರಿ ಆಗಲ್ಲ. ಥೋ, ನಾನು ಸುಮ್ಮನೆ ಇವ್ರ ಜವಾಬ್ದಾರಿಗೆ ಬಿಡಲೇಬಾರ್ದಿತ್ತು. ನಾನೇ ಎಲ್ಲರೂ ಕರ್ಕೊಂಡೋಗಿ ಸೇರಿಸ್ಕೊಂಡು ನಾನೇ ಕೇಳಬೇಕಿತ್ತು. ಏನು ಬೇಜವಾಬ್ದಾರಿ ಜನನೇನೋ. ಇಲ್ಲ, ಅವರು ಈ ಕಡೆ ಬರಲ್ಲ, ಅಲ್ಲಿ ನಿಂತ್ಕೊಂಡು ಎಂತ ನೋಡ್ತಾ ಇದಾರೇನೋ. ಏನು ಮಾಡಲಿ ಈಗ? ಅಮ್ಮ ಬರ್ತೀನಿ ಅಂದಿತ್ತು, ಸುಮ್ಮನೆ ಬಾ ಅಂತ ಹೇಳಬೇಕಿತ್ತು. ನಾನು ಬೇಡ ಅಂತ ಹೇಳಿದ್ದೇ ತಪ್ಪಾತು. ಏನು ಮಾಡಲಿ ನಾನೀಗ?
ನಿಂಗೆ ಗೊತ್ತಾಗಲ್ಲ ಬಿಡು, ಅದು ಸುಮ್ಮನೆ ಇದ್ಬಿಡು. ಅಪ್ಪ ಏನು ಹೇಳ್ತಾರೋ ಹಂಗೆ ಮಾಡು.
ಇಲ್ಲಪ್ಪ, ಇವರು ದಿನ್ನೂ ಮಾತೇ ಮುಗಿಲ್ಲ.
ಹ್ಞೂ, ಮತ್ತೆ ಅವ್ರು ಹೇಳೋದೇ ಸರಿ. ಅಪ್ಪ ಹೇಳ್ದಂಗೆ ಕೇಳು ನೀನು. ಎಂತಕ್ಕೆ ಇಲ್ಲಿಗೆ ಊಟ ತರೋದು? ನಾನು ಇಲ್ಲಿ ಹೋಟ್ಲಿಂದ ಹೋಟ್ಲಿಂದ ಎಲ್ಲರಿಗೂ ತರಿಸ್ತೀನಿ. ಪಲ್ಲವಿಗೆ ಈಗ ಸದ್ಯಕ್ಕೆ ಏನೂ ಕೊಡಲ್ಲ. ಅಕಸ್ಮಾತ್ ಅವಳಿಗೆ ಕೊಡ್ಬೇಕಂದ್ರೂ ಇಲ್ಲಿ ಮಾಡಿಕೊಡ್ತಾರೆ ಬಾಣಂತಿಯರಿಗೆ. ನಾ ಎಲ್ಲ ಕೇಳ್ಕೊಂಡಿನಿ, ಸುಮ್ಮನೆ ಇರ ನೀನು. ಫಸ್ಟು ನಿಮಗಿಬ್ರಿಗೆ ಅಲ್ಲಿ ಊಟಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಂಡು ಸುಮ್ಮನೆ ಇರಿ, ಬೇರೆ ಏನೂ ರಿಸ್ಕ್ ತೊಗೊಳಕ್ಕೆ ಹೋಗಬೇಡ.
ಅಯ್ಯೋ ನಿಮ್ಮ, ಇನ್ನೂ ಮಾತಾಡು ಮುಗಿಲಲ್ಲ.
ಎಂತ ಅಮ್ಮ ಹೇಳ್ತದೆ, ಅದು ಏನು ಹೇಳಿದೋ ನೀ ಏನು ಕೇಳಿಸ್ಕೊಂಡೀಯ? ಇಷ್ಟು ಜನಕ್ಕೆ ನೀನು ಅಡುಗೆ ಮಾಡಿ ಅಲ್ಲಿಂದ ಕೊಟ್ಟು ಕಳ್ಸೋದು ಹೌದಾ? ಈಗ ಏನು ಅಂತ ಇದು ಏನು ನೋಡೋಣ ಹೇಳೋ. ನಾನಿಲ್ಲಿ ಇದ್ದೀನಲ್ಲ, ಯಾರು ಏನು ಹೇಳೋದು ಇಲ್ಲ. ಎಲ್ಲರಿಗೂ ನಾನೇ ಊಟ ತಂದು ಕೊಟ್ಟ ಮೇಲೆ ಯಾರು ಏನು ಹೇಳ್ತಾರೆ? ಅಮ್ಮ ಎಂಥದೋ ಯೋಚನೆಯಲ್ಲಿ ಹೇಳದೇನೋ, ಸುಮ್ಮನಿರು. ಅದು ಏನು ಸಮ್ಮಾಡಿಟ್ಟಿದ್ದಿದ್ರು ಅಲ್ಲೇ ಇರಲಿ, ಆಮೇಲೆ ಮನೆಗೆ ಬಂದು ಮಾಡ್ತದೆ. ಈಗ ಏನೂ ಮಾಡೋಕ್ಕೆ ಹೋಗಬೇಡ. ಬೇಕಾದ್ರೆ ಸಂಜೆ ಬರೋ, ನಾನು ನಿಂಗೂ ಅಪ್ಪಗೂ ತರ್ತೀನಿ ಇಲ್ಲಿಂದ ಸಾಂಬಾರೆಲ್ಲ. ಅನ್ನ ಒಂದು ಮಾಡಿರು, ಆದರೆ ಇಲ್ಲಿದ್ರೆ ಅದು ಬೇಡ. ನೀ ಮತ್ತೆ ಅನ್ನಕ್ಕೆ ಇಡ್ಬೇಕಾರೆ ಹಂಗೆಲ್ಲ ಬೆಂಕಿ ಬೆಂಕಿ ಹೊಚ್ಚಕ್ಕೆ ಹೋಗಬೇಡ ನೀನು. ಸ್ಟವ್ ಮೇಲಿಡು.
ನೀನು ಬೆಂಕಿ ಹಚ್ಚಕ್ಕೆ ಹೋಗಿ ಏನಾರು ಇದು ಮಾಡ್ಕೊಂಡಿಯ ಮಾರತಿ, ನಿಧಾನ.
ಪವನ, ಸ್ವಲ್ಪ ಹೊತ್ತು ಫೋನ್ ಇಡಿ, ಆಮೇಲೆ ಮಾತಾಡ್ಬೋದಿ. ಇಲ್ಲಿ ಬನ್ನಿ ಒಂಚೂರು, ನಿಮ್ಮ ಅಮ್ಮನ ಹತ್ರ ಹೋಗಿ ಡಾಕ್ಟ್ರ್ ಏನಂದ್ರು ಕೇಳ್ಕೊಂಬನ್ನಿ ಹೋಗಿ. ಅವು ಡಾಕ್ಟ್ರ್ ಹೊರಗೆ ಬರ್ತಿಲ್ಲ, ಇವಳದು ಏನಂತಾನೆ ಗೊತ್ತಿಲ್ಲ. ನೀವು ಸ್ವಲ್ಪನೂ ಟೆನ್ಷನ್ನೇ ತಗೊಳಲ್ಲಪ್ಪ. ನೀವು ಬಂದಿದ್ದು ಎಂತಕ್ಕೆ ಇಲ್ಲಿಗೆ ಅನ್ನೋದೇ ಮರ್ತು ಹೋದಂಗದೆ. ಫೋನಲ್ಲಿ ಮಾತಾಡೋದಾದ್ರೆ ಆಮೇಲೆ ಮಾತಾಡೋಕ್ಕಾಗಲ್ಲ.
ಬಾಬಾ ಬಂದೆ ಬಂದೆ ಬಂದೆ. ಅದು ಸೌಜನ್ಯ ಫೋನ್ ಮಾಡಿದ್ಲಾ, ಇಲ್ಲಿ ನಮಗೆಲ್ಲರಿಗೂ ಅಡುಗೆ ಮಾಡಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಬೈತಾ ಇದ್ದೆ, ಬೇಡ ನಾ ಇಲ್ಲಿ ಹೋಟ್ಲಿಂದ ಊಟ ತರ್ತೀನಿ, ಅಡುಗೆ ಏನು ಮಾಡೋದು ಬೇಡ ಅಂತ ಅಷ್ಟೇ, ಮತ್ತೇನಿಲ್ಲ. ಹೇಳಿ ಏನಾತೀಗ? ಪಲ್ಲವಿನ ಒಳಗೆ ಕರ್ಕೊಂಡು ಹೋಗ್ಯಾರಲ್ಲ, ಅಮ್ಮ ಹೋಗಿದೆ ಅಲ್ಲಿ, ನೀವು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತಿದ್ದೀರಿ?
ಅಮ್ಮಲ್ಲಿ ಹೋಗ್ಯಾರೆ ಅಂತ ನಂಗೆ ಗೊತ್ತಿಲ್ಲ. ಅವಳು ತುಂಬ ನೋವು, ನಂಗೆ ನೋವು ತಡ್ಕೊಳಕ್ ಆಗಲ್ಲ ಅಂತ ಹೇಳ್ತಾ ಇದ್ಲು ಗೊತ್ತಾ ಅವಾಗಿಂದ. ಈ ಸುಮಾರು ಹೊತ್ತಾಯ್ತು, ಈಗ ಒಂದು ಹತ್ತು ನಿಮಿಷ ಬಿಟ್ಟು ಏನು ಅಂತ ಡಿಸೈಡ್ ಮಾಡಿ ಹೇಳ್ತೀವಿ ಅಂದಿದ್ರು ಡಾಕ್ಟ್ರು. ಈ ಹೇಳ್ತಾನೆ ಇಲ್ಲ. ನಿಮ್ಮ ಅಮ್ಮನೂ ಅಲ್ಲಿ ನಿಂತಾರೆ, ಹೋಗಿ ಒಂಚೂರು ಕೇಳ್ಕೊ ಬನ್ನಿ ಏನು ಹೇಳಿದ್ರು ಅಂತ. ನಂಗೆ ಯಾಕೋ ಟೆನ್ಷನ್ ಆತ ಅದೇ ಮಾರ್ರ.
ಬನ್ನಿ ಬನ್ನಿ ಕೇಳ್ತೀನಿ ಬನ್ನಿ, ನೀವು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತೀರಿ? ಓ ಅಮ್ಮನೇ ಬತ್ತಾದೆ ಬತ್ತಾದೆ ಈ ಕಡೆ ಬಿಡಿ.
ಎಂತ ಅಂತೆ, ಎಂತ ಹೇಳಿದ್ರು ಡಾಕ್ಟ್ರು? ಏನು ಮಾಡ್ತಾರಂತೆ? ನಾರ್ಮಲ್ ಡೆಲಿವರಿನೇ ಅಂತ ಇದು ಆಪ್ರೇಷನ್ ಮಾಡ್ತಾರಂತ. ಆಪ್ರೇಷನ್ ಮಾಡೋದಾದ್ರೆ ಮಾಡಿ ಅಂತ ಹೇಳಬೇಕಿತ್ತು, ಹೇಳಿದ್ರಾ?
ಇಲ್ಲಪ್ಪ, ಬೇಡ ಆಫೀಸಿನ ಮತ್ತೆ ಅಂತಾರ ಡಾಕ್ಟ್ರೆ ಹೇಳ್ತಾ ಇದ್ದಾರೆ, ಇದು ಗನಾಗೆ ಇದು ಬಾಲೆ ತಲೆ ಎಲ್ಲ ತಿರುಗ್ತಾ ಇದೆ, ಗನಾಗ ಆಗ್ತದೆ, ನಾರ್ಮಲ್ಲೇ ಆಗ್ತದೆ ಅಂತ ಇದ್ದಾರೆ. ಹೆರಿಗೆ ಮಾಡಿಸ್ತಾರಂತೆ. ಸಾಮಾನ್ಯ ಡಾಕ್ಟ್ರ್ ಹಂಗೆ ಹೇಳೋದೇ ಇಲ್ಲ, ಆಪರೇಷನ್ನೇ ಮಾಡೋಣ ಅಂತಾರೆ. ಅಂಥದ್ರಲ್ಲಿ ಇವ್ರು ಬೇಡ ಆಪರೇಷನ್ನ ಅಂತ ಇದ್ದಾರೆ. ಮತ್ತೆಂತಕ್ಕೆ? ನಾವು ನಮ್ಮ ಪಲ್ಲವಿಗೆ ಮೊದಲು ಮುಂಚೆ ಎಲ್ಲ ಹಂಗಾಗಿ ಅದಕ್ಕೆ ಗೊತ್ತಾಗಲ್ಲ. ಹಂಗೆ ಹೆರಿಗೆ ನೋವು ಅಂದರೆ ಅಳ್ತಾರೆ. ಅದಕ್ಕೇನೀಗ ಅವ್ರು ಹೇಳ್ತಾರಂತ ನಾವು ಹಾಗೆ ಮಾಡೋಕ್ಕಾಗಲ್ಲ. ಆಪರೇಷನ್ ಈಗ ಹೇಳಕ್ಕೆ ಸುಲಭ, ಕಡಿಕೆ ಅದು ಎಷ್ಟು ದೊಣ ಆಗ್ತದೆ ಅಂತೇಳಿ ಎಲ್ಲ ಆದವ್ರು ಹೇಳೋದು ಕೇಳಿನಿ ನಾನು. ಆಗಲಿ, ಹಿಂಗೆ ಆಗಲಿ, ಏನು ತೊಂದ್ರೆ ಇಲ್ಲ. ಇನ್ನೊಂದು ಎರಡು ಗಂಟೆ ಅಂದರೆ ಅದು ಎರಡು ಗಂಟೆ ಅಂತ ಹೇಳೋದಷ್ಟೇಯ, ನಾವು ಹೆದರ್ತೀವಿ ಅಂತ. ನನ್ನ ಅಂದಾಜು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಲಿ ಆತದೆ ಹೆರಿಗೆ ಅಂತ ಮಾಡಿನಪ್ಪ. ಅದು ಎಂಥದ ಮೆಡಿಸಿನ್ ಬಾರ್ದ ಇದು ಕಳ್ಸ್ಯಾರಂತೆ ಅಲ್ಲಿಗೆ. ಅದು ಈಗಲೇ ಕೊಡ್ತೀರಾ ದುಡ್ಡು, ಇಲ್ಲ ಕಡೆಗೆಲ್ಲ ಒಟ್ಟಿಗೆ ಕೊಡ್ತೀರಾ ಅಂತೇಳಿ ಅದೇ ಕೇಳ್ತಾ ಇದ್ರು. ನಾನು ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಎಲ್ಲ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಮ್ಮ, ಒಂದೊಂದು ಒಂದೊಂದು ಸರಿ ಇದು ಮಾಡೋದು ಬೇಡ. ಏನೇನು ಬೇಕೋ ಎಲ್ಲ ತಂದ್ಕೊಳಕ್ಕೆ ಹೇಳು, ದುಡ್ಡು ಒಟ್ಟಿಗೆ ನಾನೇ ಎಲ್ಲ ಕೊಡ್ತೀನಿ.
ಹ್ಞೂ, ಹಂಗಾರೆ ಸೈ, ಅವರೇ ಎಲ್ಲ ತೋರಿಸ್ಕಿತ್ತಾರಂತ ಹೇಳ್ಯಾರ. ಇದು ಸೌಜನ್ಯಗೆ ಫೋನ್ ಮಾಡಿದ್ದಾನ ಪವನ?
ಎಲ್ಲ ಸಮ್ಮಡಿ ಇಟ್ಟು ಬಂದಿದ್ದೆ. ಖಾರ ಒಂದು ಇದು ಮಿಸ್ಕಿಗೆ ಹಾಕೋದು ಒಂದು ಇತ್ತು, ಮತ್ತೆಲ್ಲ ಇದು ಮಾಡೀನಿ. ತರಕಾರಿ ಎಲ್ಲ ಬೇಯಿಸಿಟ್ಟಿದ್ದೆ. ಅದು ಕರೆಂಟ್ ಬಂದಮೇಲೆ ಮಿಸ್ಕಿಗೆ ಹಾಕಿ ಹಾಕಿ ಕುದಿ ಬರ್ಸು ಅಂತ ಹೇಳಿದ್ದೆ. ಇದು ಯಾರು ಬರ್ತಾರೆ ಕೊಟ್ಟು ಕಳಿಸ್ಬೋದು ಅಂತ ಅನ್ನ ಮಾಡಿಟ್ಟೀನಿ. ಒಂದು ಗಳಿಗೆ ಹೋಗಿ ತಗೋ ಬಂದುಬಿಡು ನೀನಯ್ಯ.
ಓ, ನೀನೇ ಹೇಳಿದ್ದಾ? ಅದು ನೋಡಿದ್ರೆ ಸಾರು ಮಾಡಿ ಅನ್ನ ಮಾಡಿ ಎಲ್ಲ ಕೊಟ್ಟು ಕಳಿಸ್ತೀನಿ ಅಂತ ಅದೇ. ಬೇಡ ಅಂದೆ ನಾನು. ಎಂತ ಮಲ್ಲಿಂದ ಇಲ್ಲಿ ಎಂತ ಊಟ ತರೋದು, ನಾ ಹೋಟ್ಲಿಂದ ತರ್ತೀನಿ. ಎಷ್ಟು ಜನ ಇದ್ದೀವಿ ಬೇಕಾತಲ್ಲ, ಸುಮ್ಮನೆ ಅವಳಿಗೆ ಗೊತ್ತಾತದೋ ಗೊತ್ತಾಗಲ್ಲ ಕಣೆ ಅಲ್ಲಿ, ಮತ್ತು ಯಾಕೆ ಸುಮ್ಮನೆ ರಿಸ್ಕ್?
ಗೊತ್ತಾಗಕ್ಕೆ ಅಂತ ಅದೆಯಾ ಅದರಲ್ಲಿ? ಅನ್ನ ಮಾಡಿಟ್ಟೀನಿ, ತರಕಾರಿ ಬೇಳೆ ಎಲ್ಲ ಬೇಯಿಸಿಟ್ಟೀನಿ, ಖಾರ ಸಮ್ಮಾಡಿಟ್ಟೀನಿ, ಮಿಸ್ಕಿಗೆ ಹಾಕೋದು ಕುದಿ ಬರ್ಸೋದು, ಒಂದೆರಡು ಪಾತ್ರೆ ತೆಗೆದಿಟ್ಟೀನಿ. ಇಂತಿಂಥವಕ್ಕೆ ಇಂತಿಂತಾನೆ ಹಾಕು ಅಂತ ತೋರಿಸ್ಕೊಟ್ಟೆ ಬಂದೀನಿ. ಹಾಕಿ ಕೊಟ್ಟು ಕಳ್ಸಿದ್ರು ಸಯ್ಯಪ್ಪ. ಮಾಡಿದ ಅಡುಗೆ ಅಲ್ಲೇನು ಹಾಳು ಮಾಡೋದಾ? ಅಲ್ಲಿಂದ ತರಲಿ, ಏನು ದುಡ್ಡು ಹೆಚ್ಚಾಗ್ಯದ ನಿಂಗೆ ಇಲ್ಲಿ ಹೋಟ್ಲಿಂದ ತರಕ್ಕೆ?
ಅಮ್ಮ, ನೀನು ದಿನ ಅಡುಗೆ ಮಾಡೋಳು, ಅದರಲ್ಲಿ ಏನದೇ ಸಲೀಸು ಅಂತ ಅನ್ನಿಸ್ತದೆ. ಅವಳಿಗೆ ಹಾಗೆಲ್ಲ ಏನು ಮಾಡಿ ಗೊತ್ತಿಲ್ಲ ಅಮ್ಮ. ಅದು ಸಸ್ವಲ್ಪ ಆದರೆ ಏನಾದ್ರು ಮಾಡ್ಬೋದು. ಇಷ್ಟು ಜನಕ್ಕೆ ಅಂದರೆ ಎಷ್ಟು ಅದು ಏನೋ. ಅಲ್ಲಿ ಒಲೆಯಲ್ಲೇ ಮಾಡ್ತೀನಿ ಅಂತ ಹೋದಳ, ಬೆಂಕಿ ಉಲ್ಟಕ್ಕೆಲ್ಲ ಬರ್ತದ ಅವಳಿಗೆ. ಒಂದಕ್ಕೊಂದುವರೆ ಎಂತಕ್ಕೆ ಮಾಡ್ಕಿಬೇಕು ನೋಡೋಣ ಹೇಳ. ಏನಾಗಲ್ಲ ಅಡುಗೆ ಮಾಡಿದ್ದು ಏನಾತದ ಮರತಿ, ಅಪ್ಪ ಅವಳು ಊಟ ಮಾಡ್ತಾರೆ, ಆಮೇಲೆ ಅದನ್ನೇ ಬಿಸಿ ಮಾಡಿಕೊಂಡು ನಾಳೆಗೆ ಬೇಕಾದ್ರೂ ಊಟ ಮಾಡಿದ್ರೂ ಮಾಡ್ಬೋದು.
ಅಪ್ಪ ಅದು ಉಣ್ಣಕ್ಕಾರು ಅದನ್ನು ಹಾಕಿ ಕುದಿ ಬರ್ಸ್ಬೇಕ ಬೇಡ? ಅಲ್ಲಿ ನಿನ್ನ ಅಪ್ಪ ಅದಾರೆ, ಅವ್ರು ಎಂಥವ್ರು ಒಂಚೂರು ಹಿಂಗೆ ಹೇಳ್ತಾರೆ. ಏನ ಸಣ್ಣ ಬಾಲ್ಯ ಖಾಲಿ ಒಂದು ಕ ಇದನ್ನು ಕಡ್ದಿಟ್ಟೆ ಮಿಸ್ಕಿ ಮಾಡಿ ಇದನ್ನು ಮಾಡೋಕ್ಕಾಗದೇ ಇದ್ದಿದ್ದ. ಏನು ಒಂದೊಂದು ಸೀರೆ ಕಲಿಸ್ತೀರಿ ಮರಯ್ಯ.
ನಿಂಗೆ ಏನಮ್ಮ ಈಗ ಪ್ರಾಬ್ಲಮ್ಮು? ಅಲ್ಲಿ ಮಾಡಿದ್ದು ಹಾಳಾತದೆ ಅಂತ ತಾನೇ? ನಾನು ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ. ದನ ಅದವ ಮಾರತಿ, ಗಂಜಿಗೆ ಹಾಕಿದ್ರೆ ಸಯ್ಯ. ನಾನು ಅಲ್ಲಿ ಮನೇಲಿ ಇದ್ದರಿಗೂ ಬೇಕಾದ್ರೆ ಸಾಂಬಾರು ತೊಗೊಂಡು ಹೋಗ್ತೀನಿ ನಾನು ಇಲ್ಲಿಂದ. ಸುಮ್ಮನೆ ನೀ ತಲೆ ಕೆಡಿಸ್ಕೋಬೇಡ. ಪಲ್ಲವಿಗೆ ಎಂತ ಹೇಳಿದ್ರು ಡಾಕ್ಟ್ರು ಅದನ್ನೊಂದು ಯೋಚನೆ ಮಾಡಿ ನೀನು ಅಲ್ಲಿ ಹೋಗಿ ಕೇಳಷ್ಟೇ. ಇಲ್ಲಿ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ. ಊಟ ತಾನೇ, ನಾನು ತರ್ತೀನಿ.
ನೀ ತತ್ತೀನಿ ಅಂದ್ರೆ ಏನು ಪುಕ್ಸಟೆ ಬರ್ತದನ? ಮನೇಲಿ ಮಾಡಿಟ್ಟು ಅಡುಗೆ ಇದ್ದಂತೆ ಇಲ್ಲಿ ಹೋಟ್ಲಲ್ಲಿ ನಂಗೆ ಹೋಟ್ಲು ಸಾರು ಪಲ್ಯ ಎಲ್ಲ ಹಿಡ್ಸಲ್ಲಪ್ಪ. ಅಯ್ಯೋ, ಎಷ್ಟೆಷ್ಟು ದಿನದ ಕೊಡ್ತಾರ ಏನ, ನಂಗೆ ಅದು ಒಂಚೂರು ರುಚಿಯಲ್ಲ. ನಾನು ಮನೆಯಿಂದನೇ ಆಗ್ಬೇಕು. ನಿಂಗೆ ನಿನ್ನ ಹೆಂಡ್ತಿಗೆ ಆಗದೆ ಇದ್ರೆ ನಿನ್ನ ಅಪ್ಪಗೆ ಹೇಳು, ಮಾಡ್ತಾರೆ ಅವರು. ಒಂದು ಹಾಕಿ ಕುದಿ ಬರ್ಸಿ ನೀ ಹೋಗು ಅಂತ ಮೇಕೆ ನಿನ್ನ ಅಪ್ಪಗೂ ಆಗಲ್ಲ ಅಂದ್ರೆ ನೀನೇ ಹೋಗು, ಹೋಗು ಒಂಚೂರು ಕುದಿ ಬರ್ಸಿ ಹಿಡ್ಕೊ ಬಾ, ಇಲ್ಲಿರ್ತೀವಿ ನಾವು.
ಅಮ್ಮ, ನಾನು ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಇಲ್ಲಿ ಡಾಕ್ಟ್ರು ಏನಾದ್ರು ತರ್ಬೇಕು ಇರ್ಬೇಕು ಅಂತ ಹೇಳಿದ್ರೆ ಯಾರು ಯಾರು ತರೋರು ನೋಡೋಣ ಹೇಳ. ಇದಕ್ಕಿಂತ ಹೆಚ್ಚು ನಿಂಗೆ ಅದೇ ಮುಖ್ಯ ಆತ. ನೀವು ಹೋಗು, ಆಚೆಗೆ ಹೋಗಿ ಹೇಳ್ತೀನಿ.
ಅಲ್ಲ, ಡಾಕ್ಟ್ರು ಹೇಳಿದ್ರೆ ಇಲ್ಲಿ ಇವ್ರು ಇಲ್ಲನಾ ಏನು ಅಷ್ಟೊತ್ತಿನೊಳಗೆ ಅಂತ ಹೇಳಿದೆ ಎಷ್ಟೊತ್ತಾಗ್ಬೇಕ ನಿಂಗೊಂದು ಬೈಕಲ್ಲಿ ಹೋಗಿ ಬರೋಕೆ ಎಷ್ಟೊತ್ತಾಗ್ಬೇಕ? ಹೊಳು ಆಗ್ಯದ ಹೆಂಗಿದ್ರ?
ಇರಿ ನೀವು ಸುಮ್ಮನಿರಿ ಹೇಳ್ತೀನಿ. ನನ್ನ ಟೆನ್ಷನ್ ನಂಗಾಗಿದೆ, ಅವಳು ಪಾಪ ಅವಾಗಿಂದ ನೋವು ನೋವು ಅಂತ ಅಷ್ಟು ಗೋಳಾಡ್ತಾ ಇದ್ದಾಳೆ, ಅದ್ರ ಬಗ್ಗೆ ಯೋಚನೆ ಇಲ್ಲ ನಿಮಗೆ. ಅಲ್ಲಿ ನೋಡಿ ಹೋಗಿ ಕೇಳಿ ಏನು ಅಂತ ಅಂತೀನಿ, ಇಲ್ಲಿ ಊಟ ಅಂತೆ. ಯಾರಿಗೆ ಬೇಕಾಗಿದೆ ಊಟ ಈಗ? ಯೋಚನೆ ಮಾಡ್ಬೇಕಾಗಿದ್ರ ಬಗ್ಗೆ ಯೋಚನೆ ಮಾಡಲ್ಲ, ಬ್ಯಾಡ್ದಿದ್ದನ್ನೇ ಹಿಂಗೆ ಇದು ಮಾಡ್ತಿದ್ರೆ ಹೇಳಿದ್ರೆ ಮತ್ತೆ ಸಿಟ್ಟು ಬರುತ್ತೆ ನಿಮಗೆ.
ಎಂಥದಾರು ಮಾಡ್ಕೇಳಿ, ನೀವು ಎಲ್ಲರೂ ಒಂದೇ ಥರ. ಹೇಳ್ತೀನಿ ನೋವು ಅಂತ, ಹೆರಿಗೆ ನೋವು ಅಂದ್ರೆ ಮತ್ತೇನು ಹುಡುಗಾಟಿಗೆ ಅದ, ನೋವು ಆಗೇ ಆಗ್ತದೆ. ಅವ್ರೇನು ಹೇಳ್ತಾರೆ ತಿಳುವಳಿಕೆ ಇಲ್ಲದೆ ಅಂತೇಳಿ ನಾವು ಇಲ್ಲಿ ನಿಂತಾರೆ ಹಾಗೆ ಅದಕ್ಕೆ ಸಮಾಗೆ ಕುಣಿದ್ರೆ ಡಾಕ್ಟ್ರ್ ಕಡೆಗೆ ಇಲ್ಲಿ ನಂಗೆ ಬೈತಾರೆ, ಅವಕ್ಕಂತೂ ಬುದ್ಧಿ ಇಲ್ಲ, ನಿಮಗೂ ಅಂದ ಹೆತ್ತು ಸಾಕ್ದರಿಗೆ ಗೊತ್ತಿಲ್ಲನೋ ಅಂತ. ನಂಗೆ ಗೊತ್ತಿಲ್ಲ ಯಾವಾಗ ಏನು ನೋವು ಆಗ್ತದೆ ಏನು ಎತ್ತ ಅಂತ.
ಬಾವಾ, ನೀವು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡಿರಿ? ನೀವು ಯಾವತ್ತೂ ಈ ಥರ ಇದ್ದಿದ್ದು ನೋಡಲೇ ಇಲ್ಲ ನಾನು. ಈ ಡೆಲಿವರಿ ಆತದೆ ಬಿಡಿ, ಏನಾಗಲ್ಲ, ನಾನು ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ ಆತಾ. ಈಗ ಸಿಸೇರಿಯನ್ನೇ ಮಾಡಿಸ್ಬೇಕು, ಅವಳಿಗೆ ನೋವು ತಿನ್ನೋಕ್ಕಾಗಲ್ಲ ಅಂತ ನೀವೇನಾರು ಬಲವಾಗಿ ಹೇಳಿದ್ರೆ ನಾನೇ ಹೋಗಿ ಡಾಕ್ಟ್ರ್ ಹತ್ರ ಮಾತಾಡ್ತೀನಿ ಬೇಕಾರೆ. ಇನ್ನೊಂದು ಸರಿ ಪಲ್ಲವಿ ಹತ್ರ ಮಾತಾಡೋಣ, ಮಾತಾಡೋಕ್ಕೆ ಬಿಡ್ತಾರನ್ ಕೇಳೋಣ.
ಕೇಳಿ ಕೇಳಿ ಪವನ್, ಫಸ್ಟ್ ಆ ಕೆಲಸ ಮಾಡಿ ಹೇಳ್ತೀನಿ. ಊಟ ತಿಂಡಿ ಎಲ್ಲ ಕೊನೆಗೆ ಎಂತಾರು ಮಾಡಿದ್ರು ಸಯ್ಯ. ಅವಳು ಪಾಪ ನೋವು ತಿನ್ನಳಲ್ಲ, ನೋವು ನೋವು ಅಂತ ಭಾಳ ಇದು ಮಾಡ್ತದಳ. ನನಗೆ ನಿಮ್ಗೆ ಅರ್ಥ ಆಗಲ್ಲ ಬಿಡಿ. ಒಂಚೂರು ಡಾಕ್ಟ್ರ್ ಹತ್ರ ಕೇಳಿ, ಇಲ್ಲಿ ನಾವು ಅವಳ ಹತ್ರ ಮಾತಾಡ್ಬೋದಾ ಅಂತ.